Hello friends, welcome back to my channel. ಯಾರು ನಿನ್ನ ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೋಡಿ. ಈ ವಿಡಿಯೋದಲ್ಲಿ ದೃಷ್ಟಿ ಬೊಟ್ಟು ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ, ನೋಡೋಣ ಬನ್ನಿ. ಇಲ್ಲಿ ಶರಾವತಿ ಅವರು ಹೇಮಾ ಹಾಗೂ ನೇತ್ರ ಅವರು ಯಾವುದೇ ಕಾರಣಕ್ಕೂ ದತ್ತ ಅವ್ರನ್ನ ನಿಮ್ಮ ಮನೆಗೆ ಊಟಕ್ಕೆ ಬರಲ್ಲ ಅಂತ ಹೇಳ್ತಿದ್ದಂಗೆ ಇಲ್ಲಿ ದೃಷ್ಟಿ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ ಹಾಗೂ ಬೇಜಾರಾಗಿ ಅಳ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಗ ಅಲ್ಲಿ ಸೈಲೆಂಟ್ ಅವ್ರು ಬಂದು ದೃಷ್ಟಿಯಿಂದನೇ ಹೋಗ್ತಾರೆ. ಅಲ್ಲಿ ಸೈಲೆಂಟ್ ಅವರು ಹೇಳ್ತಾರೆ, ನಾನು ಮುಂಚೆನೇ ಹೇಳ್ದೆ ತಾನೇ ಅಲ್ವಾ ತಂಗಿ, ಅವರು ನಿನ್ನ ಮಾತಿಗೆ ಒಪ್ಪಲ್ಲ ಅಂತ, ನೀನು ಯಾಕೆ ಕೇಳೋಕ್ಕೆ ಹೋದೆ, ಹೋಗಿ ಈ ಥರ ಬೇಜಾರಾಗ್ತಿದೆಯಲ್ಲ ನೀನೇ ಅಂತಲ್ಲಿ ನೀನೇ ಅಂತಲ್ಲಿ ದೃಷ್ಟಿಗೆ ಸೈಲೆಂಟ್ ಹೇಳ್ತಾರೆ. ಏನು ಹೇಳ್ತಾರೆ ಆಗ ದೃಷ್ಟಿ ಹೇಳ್ತಾರೆ, ಮಾಡಿ ಅಣ್ಣ, ನನ್ನ ಪ್ರಯತ್ನ ನಾನು ಮಾಡಲೇಬೇಕಲ್ವಾ ಅಂತ ಹೇಳಿ ಇಲ್ಲಿ ನೋಡ್ತಿದ್ರೆ ನೋಡಿದ್ರೆ ಅಮ್ಮ ನನ್ನ ಅಳಿಯ ಅಂದರೂ ಬರ್ತಾರೆ ಅಂತ ಮನೆಗೆಲ್ಲ ಪೇಂಟ್ ಮಾಡ್ತಿದ್ದಾರೆ ಅಂತ ಮನೆ ಮನೆನೆಲ್ಲ ನೀಟಾಗಿ ಇಟ್ಕೋಬೇಕು ಅಂತ ಹೇಳಿ ನನ್ನ ಅಳಿಯ ನನ್ನ ಅಳಿಯಂದರು ಬಂದರೆ ಬಂದೇ ಬರ್ತಾರೆ, ನನ್ನ ಸುತ್ತಮುತ್ತ ಮಾನ ಮರ್ಯಾದೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ಹಾಗೆ ನಮ್ಮ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬೋದು ಅಂತ ಅಮ್ಮ ನೋಡಿದ್ರೆ ಅಷ್ಟೊಂದು ಖುಷಿಯಿಂದ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ಆದರೆ ಈ ಕಡೆ ನಾನು ಹೇಗೆ ಹೇಗಣ್ಣ ಏನು ಮಾಡಿದೆ, ಸುಮ್ಮನೆ ಇರಲಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಸೈಲೆಂಟ್ ಅವ್ರಿಗೆ ಹೇಳ್ತಾರೆ. ಆಗ ಆದರೂ ಅಣ್ಣ ನಾನು ಸುಮ್ಮನೆ ಬಿಡಲ್ಲ, ಈಗ ಏನಾದರೂ ಸರಿ ಒಂದು ಪ್ರಯತ್ನ ಮತ್ತೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳಿದಾಗ ಸೈಲೆಂಟ್ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಆಗ ಏನು ಹೇಳ್ತಿದ್ಯಾ ತಂಗಿ ದೃಷ್ಟಿ, ಈಗ ತಾನೇ ನೋಡಿದರೆ ಅವರು ಚೆನ್ನಾಗಿ ಆ ಥರ ಎಲ್ಲ ಮಾತಾಡಿದ್ದಾರೆ, ಆ ಥರ ಎಲ್ಲ ಮಾತಾಡಿದ ಮೇಲೂ ನೀನು ಹೋಗಿ ಮತ್ತೆ ಕೇಳ್ತೀನಿ, ಹೋಗಿ ಅವರ ಹತ್ರ ಬನ್ನಿ ಅಂತ ಒಪ್ಕೊಳ್ಳಿ ಅಂತ ಹೇಳ್ತೀನಿ ಅಂತ ಹೇಳ್ತಿದ್ದೀಯಲ್ಲಮ್ಮ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಹೇಳಿದಾಗ, ನೋಡು ದೃಷ್ಟಿ, ನಿನಗೆ ಒಂದು ಹೇಳ್ತೀನಿ ಕೇಳು, ಕೆಲ್ಸ ಕೇಳಿಸ್ಕೊ, ನೀನು ಇಷ್ಟೊಂದೆಲ್ಲ ಕಷ್ಟಪಡೋ ಬದಲು ನೀನು ನೇರವಾಗಿ ಹೋಗಿ ನಿನ್ನ ಅಮ್ಮ ಚೆನ್ನಮ್ಮನಿಗೆ ಹೇಳು, ಇರೋ ವಿಷಯನ ಹೇಳಿಬಿಡು. ಆಗ ಅವರು ಮಗಳು ಕಷ್ಟ ನೋಡೋಕ್ಕಾಗದೆ ಸರಿ ಅಂತ ಹೇಳಿ ಬೇಡ ಅಂತ ಹೇಳ್ಬೋದು ಅನ್ಕೋಬಹುದು. ಅದನ್ನು ಬಿಟ್ಟು ನೀನು ಈ ಥರ ಕಲ್ ಮನ್ಸು ಇರೋರ ಹತ್ರ ಮುಂದೆ ಹೋಗ್ಬಿಟ್ಟು ದತ್ತಾಬಾಯಿನ ಕಳಿಸಿ ಅಂತ ಹೇಳಿದ್ರೆ ಇವರು ಮೊದಲೇ ನಿನ್ನ ಕಂಡ್ರೆ ಸಿಡಿಮಿಡಿ ಅಂತ ಹೇಳ್ತಾರೆ ಅಂತಿರ್ತಾರೆ. ಆದರೆ ಇವರು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ತಂಗ್ಯವ್ವ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಹೇಳಿದ್ರೆ, ಇಲ್ಲ ದೃಷ್ಟಿ, ಇಲ್ಲ ಅಣ್ಣ ನಾನೇ ಕೇಳೇ ಕೇಳ್ತೀನಿ, ಇನ್ನೊಂದು ಸಲ ಪ್ರಯತ್ನ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಇಲ್ಲಿ ದೃಷ್ಟಿ ಅವರು ಹೇಳ್ತಾರೆ. ಆಗ ಸರಿ ಅಣ್ಣ, ನಾನು ಮೊದಲು ಹೋಗಿ ನೇತ್ರಮ್ಮ ಅವರ ಜೊತೆನೇ ಮಾತಾಡ್ತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಧೈರ್ಯ ಮಾಡಿ ನೇತ್ರ ರೂಮ್ ಹತ್ರ ಬರ್ತಾರೆ. ಆಗ ಆ ಕಡೆ ನೇತ್ರ ಅವರು ನೇತ್ರ ಅವ್ರ ಫ್ರೆಂಡ್ಸ್ ಕೂಡ ಬಂದಿರ್ತಾರೆ. ಎಲ್ಲ ನೇತ್ರನ ಮಾತಾಡಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಮನೆಗೆ ಬಂದಿರ್ತಾರೆ. ಆಗ ಇಲ್ಲಿ ನೇತ್ರ ಅಮ್ಮ ಅವರೇ ಅಂತ ಹೇಳಿ ದೃಷ್ಟಿ ಹೇಳ್ತಿದ್ದಂಗೆ ಇಲ್ಲಿ ನೇತ್ರ ಅವ್ರಿಗೆ ತುಂಬಾ ಕೋಪ ಬಂದು, ನೀನೇನೆ ಮಾಡ್ತಿದ್ದೆ ಇಲ್ಲಿ, ಹೋಗಿ ಮನೆ ಕೆಲಸ ಏನಾದರೂ ಇದ್ದರೆ ಹೋಗಿ ನೋಡ್ಕೊ, ಇಲ್ಲೇನೆ ನಿನಗೆ ಕೆಲಸ ಅಂತ ಹೇಳಿ ಇಲ್ಲಿ ನೇತ್ರ ಅವರು ಬೈತಾರೆ. ಆಗ ನೋಡಿ ನೇತ್ರಮ್ಮ ಅವರೇ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ಕೋಪ ಮಾಡ್ಕೋಬೇಡಿ, ಆದರೆ ನಮ್ಮ ನಮ್ಮಮ್ಮ ಒಂದೇ ಒಂದು ಕೆ ಆಸೆ ಪಟ್ಟಿದ್ದಾರೆ, ಮನ ಮನೆ ಮನೆ ಅಳಿಯ ಮನೆಗೆ ಬಂದು ಊಟ ಮಾಡಬೇಕು ಅಂತ, ಅದಕ್ಕೆ ನೀವು ಒಪ್ಪಿಗೆ ಕೊಡಿ ಪ್ಲೀಸ್ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ನೇತ್ರ ಅವರಿಗೆ ಕೇಳ್ಕೊತಾರೆ. ಆದರೆ ನಿನಗೆ ಒಂದು ಸತಿ ಹೇಳಿದ್ರೆ ಅರ್ಥ ಆಗಲ್ವೇನೆ, ನಾನು ನನಗೆ ನೀನಂದರೆ ಇಷ್ಟ ಇಲ್ಲ, ಹಾಗೆ ನಿಮ್ಮ ಮನೆಗೆ ನಮ್ಮ ಬ್ರೋನ ಕಳ್ಸೋದಕ್ಕೆ ಯಾವುದೇ ಕಾರಣಕ್ಕೂ ಕಳಿಸಲ್ಲ, ಊಟಕ್ಕೆ ಬರೋದಕ್ಕೆ ನಾನಂತೂ ಬಿಡಲ್ಲ ಅಂತ ಅಂಥದ್ರಲ್ಲಿ ನಾನು ನಿನಗೆ ಪರ್ಮಿಷನ್ ಅಂದರೆ ಒಪ್ಪಿಗೆ ಕೊಡ್ತಾನೆ ಕೊಡ್ತೀನಿ ಅಂದ್ಕೊಂಡ ಚಾನ್ಸೇ ಇಲ್ಲ ಅಂತ ಹೇಳಿ ಇಲ್ಲಿ ನೇತ್ರ ಅವರು ಹೇಳ್ತಾರೆ. ದಯವಿಟ್ಟು ನೇತ್ರ ಅವರೇ, ನಮ್ಮ ನಮ್ಮ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಒಪ್ಪಿಗೆ ಕೊಡಬೇಕು ಅಂದರೆ ನಾನೇನು ಏನು ಬೇಕಾದರೂ ಮಾಡ್ತೀನಿ, ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳಿ ಬೇಡ್ಕೋತಾರೆ. ಆಗ ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ತಿರ್ಬೇಕಾದ್ರೆ ಆ ಕಡೆ ನೇತ್ರ ಅವರಿಗೆ ಒಂದು ಪ್ಲಾನ್ ಬರುತ್ತೆ. ಹೌದಾ, ಹಾಗಾದರೆ ನಾನೇನು ಹೇಳಿದ್ರು ಮಾಡ್ತೀಯಾ ನೀನು, ಮಾಡೋದಕ್ಕೆ ರೆಡಿನಾ, ರೆಡಿ ಇದೆಯಾ, ಒಂದು ನಿಮಿಷ ಇರು ಅಂತ ಹೇಳಿ ಇಲ್ಲಿ ನೇತ್ರ ಅವರು ಹೋಗಿ ಜೀನ್ಸ್ ಪ್ಯಾಂಟ್ ಮತ್ತು ಟೀ ಶರ್ಟ್ನ ತರ್ತಾರೆ. ಶರ್ಟ್ನ ತಂದುಬಿಟ್ಟು ಕೊಡ್ತಾರೆ ದೃಷ್ಟಿಗೆ. ಮೊದಲು ಹೋಗಿ ಈ ಡ್ರೆಸ್ನ ಹಾಕ್ಕೊಂಡು ಬಾ, ಆಮೇಲೆ ಮುಂದಿನ ಮಾ ಮುಂದಿನ ಮಾತಾಡೋಣ ಅಂತ ಹೇಳಿ ಇಲ್ಲಿ ನೇತ್ರ ಅವರು ದೃಷ್ಟಿಗೆ ಹೇಳ್ತಾರೆ. ಸರಿ ಅಮ್ಮವರೇ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಆ ಬಟ್ಟೆನ ಹಾಕ್ಕೊಂಡು ಬರೋದಕ್ಕೆ ವಾಶ್ರೂಮ್ಗೆ ಹೋಗಿ ಹೋಗ್ತಾರೆ, ಒಪ್ಕೊಂಡು ಹೋಗ್ತಾರೆ. ಆಯಿತು, ಮೊದಲು ಹಾಕ್ಕೊಂಡು ಬಾ, ಆಮೇಲೆ ನೋಡೋಣ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿಯವರು ಬಟ್ಟೆ ಹಾಕ್ಕೊಂಡು ಬರೋಕ್ಕೆ, ಡ್ರೆಸ್ ಚೇಂಜ್ ಮಾಡಿಕೊಂಡು ಬರೋಕ್ಕೆ ಹೋಗ್ತಾರೆ. ಆಗ ಆಗ ಅದೇ ಟೈಮ್ನಲ್ಲಿ ದತ್ತ ಹಾಗೂ ಆ ಬಜರಂಗಿಯವರು ನೇತ್ರ ಅವರ ರೂಮ್ ಹತ್ರನೇ ಬರ್ತಿರ್ತಾರೆ. ಇಲ್ಲಿ ದೃಷ್ಟಿನ ಡ್ರೆಸ್ ಹಾಕ್ಕೊಂಡು ಆಚೆ ಬರ್ತಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ದತ್ತ ಅವರು ಕೂಡ ಬಂದು ನಿಂತಿರ್ತಾರೆ ಹಾಗೂ ನೋಡ್ತಿರ್ತಾರೆ. ಹಾಗೆ ಇಲ್ಲಿ ದೃಷ್ಟಿ ಡ್ರೆಸ್ ಹಾಕೊಂಡಿರೋದನ್ನು ನೋಡ್ತಾರೆ. ಅಥವಾ ದತ್ತ ಅವರು ನೇತ್ರ ಹಾಗೂ ನೇತ್ರ ಫ್ರೆಂಡ್ಸ್ ಮಾಡಿರೋ ಮಾಡ್ತಿರೋದನ್ನು ನೋಡಿ ನೋಡ್ ನೋಡ್ ನೋಡ್ತಾ ಅದು ಇನ್ನೂ ಗೊತ್ತಿಲ್ಲ, ಅದು ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಇಲ್ಲಿ ಇಂದಿನ ಸಂಚಿಕೆಯವರೆಗೂ ಮುಕ್ತಾಯ ಆಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.